ನೋಡಿ, ಸಿದ್ದರಾಮಯ್ಯನವರು ಅನ್ನೋದೇ ಒಂದು ಶಕ್ತಿ. ಯಾವುದೇ ವಿಷಯ ಇರಲಿ ಮುಚ್ಚುಮರೆ ಇಲ್ಲ, ಎದೆದುರುಗಡೆನೆ. ನಿಮಗೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಮೊನ್ನೆ ನಡೆದಂಥ ಮೆಟ್ರೋ ಯೋಜನೆಯಲ್ಲಿ ಒಬ್ಬ ಪ್ರಧಾನಿಯವರು ಇರ್ತಾರೆ. ಆ ಪ್ರಧಾನಿ ಇದ್ದಾಗ ನಮ್ಮ ರಾಜ್ಯಕ್ಕೆ ತಮ್ಮಿಂದ ಅನ್ಯಾಯ ಆಗ್ತಾಯಿದೆ, ಮತ್ತು ತಾವು ಏನು ಮೆಟ್ರೋ ಯೋಜನೆಗೆ 50-50% ಅಂತ ಹೇಳಿದ್ರಿ, ಅದರಲ್ಲಿ ಬರೀ ನಿಮ್ಮದು 20% ಮಾತ್ರ ಬರ್ತಾಯಿದೆ, ನಮ್ಮದು 80% ಆಗ್ತಾಯಿದೆ. ಅದರಲ್ಲಿ ನಾನು 25,397 ಕೋಟಿ ನಾವು ರಾಜ್ಯದಿಂದ ಹಾಕಿದ್ದೀವಿ, ನೀವು ಕೇಂದ್ರದಿಂದ ಬರೀ 7,000 ಚಿಲ್ಲರೆ ಕೋಟಿ ಮಾತ್ರ ಕೊಟ್ಟಿದ್ದೀರಿ ಅಂತ ಈ ದೇಶದಲ್ಲಿ ಸತ್ಯವನ್ನು ಒಬ್ಬ ಪ್ರಧಾನಿ ಮುಂದೆ ನುಡಿದಂಥ ಯಾರ ವ್ಯಕ್ತಿ ಇದ್ದರೆ ಮಾನ್ಯ ಸಿದ್ದರಾಮಯ್ಯನವರು. ಅದಕ್ಕೆ ಅವರ ಆದರ್ಶನ ಪಾಲನೆ ಮಾಡಿ ಎಲ್ಲರೂ ಆಗಲಿ, ಅವ್ರ ಆದ ಏನಿರ್ತದೆ ಅದನ್ನು ಸತ್ಯ ಹೇಳ್ತಾರೆ. ಈ ದೇಶದ ಖಜಾನೆ ಖಾಲಿ ಆಗ್ತದೆ ಅಂತ ಈ ಪ್ರಧಾನಿ ಹೇಳಿದರು. ಇವತ್ತು ಈ ರಾಜ್ಯದ ತಲಾ ಆದಾಯ ಮೊದಲನೇದಾಗಿದೆ. ಹಿಂಗೆ ಸುಮ್ಮನೆ ಆಗ್ತದಾ? ಇವ್ರು ಕೊಟ್ಟಂಥ ಬಜೆಟ್ಗಳು ಮತ್ತು ಕೊಟ್ಟಂಥ ಗ್ಯಾರಂಟಿಗಳು ಪ್ರತಿ ವ್ಯಕ್ತಿಗೂ ಸುಮಾರು 7 ಕೋಟಿ ಜನಗೆ ನಾವು ಕರ್ನಾಟಕದಲ್ಲಿ ಒಂದಲ್ಲ ಒಂದು ರೀತಿ ನಾವು ಪ್ರಯೋಜನಗಳನ್ನ ಪಡ್ಕೊತಾ ಇದ್ದೀವಿ. ಸುಮಾರು ನೀವು ಶಕ್ತಿ ಯೋಜನೆಯಲ್ಲಿ ನೋಡಬೇಕು, 500 ಕೋಟಿ ಟ್ರಿಪ್ ಮಾಡಿದ್ದಾರೆ ನಮ್ಮ ಮಹಿಳೆ, ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿಯಂದಿರು. ಇದನ್ನೆಲ್ಲ ಒಂದು ಈ ಯೋಜನೆಗಳು ಸ್ವತಂತ್ರ ಬಂದು 78 ವರ್ಷ ಆಗಿದ್ರು ಇಲ್ಲಿ ಗಂಟನೂ ಈ ಯೋಜನೆ ಕೊಡೋಕ್ಕೆ ಯಾರಿಗಾರು ಗೊತ್ತಿತ್ತಾ? ಒಂದು ಬಡಸ್ತನದಲ್ಲಿ ಬಂದಂಥ ಈ ವ್ಯಕ್ತಿ ತನಗೆ ಗೊತ್ತಿತ್ತು ನನ್ನ ಹಸಿವಿದೆ ಅಂತ. ಹಸಿವಿದೆ ಅಂತ ಗೊತ್ತಾದ ಕಾರಣಕ್ಕೆ ತಲಾ 10 ಕೆಜಿ ಅಕ್ಕಿಯನ್ನು ಕೊಟ್ಟಿದ್ದೀನಿ.